ಸ್ನೇಹಿತರೆ ನಮ್ಮ ವಸಂತ ಗಿಳಿಯರ್ ಅವ್ರಿಗೆ ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರು ಈ ವಯಸ್ಸಲ್ಲಿ ಹೊರಗಡೆ ನೆಮ್ಮದಿಯಾಗಿರೋದು ಇಷ್ಟ ಇಲ್ಲ ಅನ್ಸತ್ತೆ ಅವರನ್ನ ಜೈಲ್ಗೆ ಹಾಕಿಸ್ಬೇಕು ಅಂತ ಪಣ ತೊಟ್ಬಿಟ್ಟಂಗಿದೆ ನಿನ್ನೆ ಒಂದು ಪೋಸ್ಟ್ ಹಾಕೊಂಡಿದ್ದಾರೆ ಅವರ ಫೇಸ್ಬುಕ್ ಪೇಜಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಕೆಣಕಿದ್ರೆ ಕರಾವಳಿಯಲ್ಲಿ ದೊಡ್ಡ ಅನೋಲ ಕಲ್ಲೋಲ ಆಗತ್ತೆ ರಾಜಕೀಯ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗೋಗ್ಬಿಡತ್ತೆ ಸರ್ಕಾರಗಳೇ ಹುರುಳಿ ಹೋಗುತ್ತೆ ಸರ್ಕಾರಗಳೇ ಉಳಿಯಲ್ಲ ಅಂತ ಹೇಳಿ ಅವ್ರ ಫೇಸ್ಬುಕ್ ಪೇಜ್ ಅಲ್ಲಿ ಒಂದ್ ಪೋಸ್ಟ್ ಹಾಕೊಂಡಿದ್ದಾರೆ ಇದ್ರ ಮೇಲೂ ಎಫ್ ಐ ಆರ್ ಆಗೋದಕ್ಕೆ ರೆಡಿ ಆಗ್ತಾ ಇದೆ ಆದ್ರೆ ನನಗೇನಪ್ಪಾ ಅಂದ್ರೆ ಪಾಪ ಅಗೇನ್ ಅವರು ಪೋಸ್ಟ್ ಡಿಲೀಟ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಇನ್ನು ಹಾಕಿ ಒಂದು ಫೋರ್ಟೀನ್ ಫಿಫ್ಟೀನ್ ಅವರ್ಸ್ ಕೂಡ ಆಗ್ಲಿಲ್ಲ ಅನ್ನುವಂಥದ್ದು ಡಿಲೀಟೇ ಮಾಡ್ತಾರೋ ಅಥವಾ ಅದ್ರ ಮೇಲೆ ಎಫ್ ಐ ಆರ್ ಎ ಆಗುತ್ತೋ ಆಗಿದ್ಯೋ ಇದನ್ ಕಾದ್ ನೋಡ್ಬೇಕಷ್ಟೇ ಆದ್ರೆ ಇವ್ರಿಗೆ ಸುಮ್ನೆ ಇರಕ್ಕೆನೇ ಆಗಲ್ಲ ಅನ್ಸುತ್ತೆ ನಾವು ಒಂದು ಸತತವಾಗಿ ಒಂದ್ ನಾಲ್ಕೈದು ಅಹ್ ಏನು ಎಪಿಸೋಡ್ಸ್ ಅಂತಾನೆ ಹೇಳ್ಬೋದು ಅಡ್ವೈಸ್ ಕೊಟ್ಟ ಮೇಲೆ ಶುದ್ಧ ಸನ್ನಿಧಿ ಅಂತ ಪ್ರಾರಂಭ ಮಾಡ್ಕೊಂಡ್ರು ಧರ್ಮ ಸಂರಕ್ಷಣಾ ಸಮಿತಿ ಅಂತ ಮಾಡಿದ್ರು ನಾನು ಒಂದಷ್ಟು ಬುದ್ಧಿವಾದ ಹೇಳಿದೆ ನೋಡಿ ಗಿಳಿಯರವ್ರೆ ಧರ್ಮ ಸಂರಕ್ಷಣೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಮಿನಿಮಮ್ ಹೋಗಿ ನೀವು ದೇವಸ್ಥಾನಗಳನ್ನ ಶುಚಿಗೊಳಿಸುವಂಥದ್ದು ಅಥವಾ ಜೀರ್ಣೋದ್ಧಾರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತದ್ದು ಇಲ್ಲ ಅದಕ್ಕೇನೋ ಒಂದು ಸಹಕಾರ ಕೊಡುವಂಥದ್ದೋ ಮಾಡಿ ಪುಣ್ಯ ಕಟ್ಕೊಳ್ಳಿ ಸೌಜನ್ಯ ಅನ್ನೋ ಒಂದು ಹೆಣ್ಮಗಳಿಗೆ ಅನ್ಯಾಯ ಮಾಡಿದ್ದು ಸಾಕು ಅಂತ ಹೇಳಿದ್ದೆ ಅದಕ್ಕೆ ಪಾಪ ಇಪ್ಪತ್ತಾರನೇ ತಾರೀಕು ನಿನ್ನೆಯಿಂದ ಇದನ್ನ ಶುರು ಮಾಡಿದ್ರು ಶುರು ಮಾಡಿದ್ದೇನ್ ಗೊತ್ತಾ ನಾವು ಕ್ಲೀನ್ ಮಾಡ್ತೀವಿ ಅಂತ ಎಲ್ಲ ಒಂದ್ ದೇವಸ್ಥಾನದಲ್ಲಿ ಶುರು ಮಾಡಿದಾರೆ ಶುರು ಮಾಡಿದ ಬೆನ್ನಲ್ಲೇ ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬಿಡೋಣ ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್ ಶುದ್ಧ ಸನ್ನಿಧಿ ಮುಂದುವರಿಲಿ ನೀವು ಒಳಗಡೆ ಹೋಗದೆ ಇರ್ಬೇಕು ಅಂದ್ರೆ ನಿನ್ನೆ ಹಾಕಿರೋ ಪೋಸ್ಟ್ ಡಿಲೀಟ್ ಮಾಡ್ಕೊಳ್ಳಿ ವಾಪಸ್ ನಿಮ್ ಮೇಲೆ ಸಾಲು ಸಾಲು ಎಫ್ ಐ ಆರ್ ಆದ್ರೆ ವಸಂತ ಅವರೇ ಶುದ್ಧ ಸನ್ನಿಧಿಯನ್ನ ಮುನ್ನಡಿಸೋರ್ ರೀ ಛೇ ಇಲ್ದೇ ಇಲ್ದೇ ಒಂದು ಒಳ್ಳೆ ಆಲೋಚನೆ ಬರುವಾಗಲೇ ನಿಮ್ ಜೊತೆನಲ್ಲಿ ಒಂದ್ ಕೆಟ್ಟ ಆಲೋಚನೆ ಕೂಡ ಬಂದ್ಬಿಡತ್ತೆ ನೋಡಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಏನೋ ಪಾಪ ನೂರಾರು ನೂರು ಒಂದ್ ಐವತ್ತರವತ್ತು ವರ್ಷ ಇಂದ ನೂರಾರು ಅನ್ನೋಕ್ಕಾಗಲ್ಲ ಒಂದ್ ಐವತ್ತರವತ್ತು ವರ್ಷ ಇಂದ ಪಾಪ ಧರ್ಮ ರಕ್ಷಣೆ ಮಾಡಿದರೆ ಅಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಜನ್ಯಗೆ ನ್ಯಾಯ ದೊರಕಿಸಿ ಕೊಟ್ಟಿದ್ದೆ ಅವರು ಎಷ್ಟರದ್ದು ಎಷ್ಟು ದೊಡ್ಡ ಹೋರಾಟಗಾರರು ಅವರು ಅವ್ರು ಮಾಡಿದ ಹೋರಾಟದಲ್ಲಿ ಇವತ್ತು ಸೌಜನ್ಯಳನ್ನು ಅತ್ಯಾಚಾರ ಮಾಡಿದವರನ್ನ ಗಲ್ಗೇರಿಸಿ ಆಗಿದೆ ಅಷ್ಟು ದೊಡ್ಡ ಹೋರಾಟಗಾರರು ಇಂದು ಹೆಣ್ಮಕ್ಳನ್ನ ಅಷ್ಟು ಚೆನ್ನಾಗಿ ರಕ್ಷಣೆ ಮಾಡ್ಬಿಟ್ಟಿದ್ದಾರೆ ಮತ್ತೆ ನಾಲ್ಕೈದು ಜನ ಹೆಣ್ ಏನು ಹೆಣ್ಮಕ್ಳು ನಾಲ್ಕೈದು ಜನ ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ ನಮ್ಮ ಭಟ್ರು ಹೇಳೋದ್ರಲ್ಲಿ ತಪ್ಪೇ ಇಲ್ಲ ಯಾಕಂದ್ರೆ ಇಲ್ಲಿರುವ ಹಿಂದೂ ಯುವಕರಿಗೆ ಎಷ್ಟರ ಮಟ್ಟಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ಈ ಐವತ್ತರವತ್ತು ವರ್ಷದಲ್ಲಿ ಎಲ್ಲರೂ ಒಳ್ಳೆ ಹುದ್ದೆಯಲ್ಲಿದ್ದಾರೆ ಕೀ ಪೊಸಿಷನ್ಸ್ ಅಂತ ಹೇಳ್ತಾರಲ್ಲ ಅದು ಸಾಫ್ಟ್ವೇರ್ ಇರ್ಬೋದು ಹಾರ್ಡ್ವೇರ್ ಇರ್ಬೋದು ಬಿಸ್ನೆಸ್ ಇರ್ಬೋದು ಇಂಟರ್ನ್ಯಾಷನಲ್ ಬಿಸ್ನೆಸ್ ಇರ್ಬೋದು ಹೋಟೆಲ್ ಬಿಸ್ನೆಸ್ ಇರ್ಬೋದು ಅದು ಯಾಕ್ರಿ ಒಂದು ಸ್ಕೂಲು ಕಾಲೇಜು ಯಾವುದಾದ್ರೂ ತಕೊಳ್ಳಿ ಎಲ್ಲದರಲ್ಲೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಕರು ಕೀ ಪೊಸಿಷನ್ಸ್ ಅಲ್ಲಿ ಕುತ್ಕೊಂಡಿದ್ದಾರೆ ಯಾರಿಗೂ ಕಷ್ಟನೇ ಇಲ್ಲ ಅದರಲ್ಲೂ ಇದು ಇನ್ನೂ ಅಭಿವೃದ್ಧಿಗೊಂಡು ಇಡೀ ರಾಜ್ಯದಾದ್ಯಂತ ಕನ್ನಡಿಗರೆಲ್ಲರೂ ಕರಾವಳಿಯಿಂದ ಕರ್ನಾಟಕದಾದ್ಯಂತ ಎಲ್ರಿಗೂ ಇವರ ಒಂದು ಗೈಡೆನ್ಸ್ ಅಲ್ಲಿ ಎಲ್ಲಾ ಗಂಡು ಮಕ್ಕಳು ಸದೃಢವಾಗಿದ್ದಾರೆ ಎಷ್ಟರ ಮಟ್ಟಿಗೆ ಅಂದ್ರೆ ಒಂದು ಐವತ್ತು ಜನ ಮಕ್ಳಿದ್ರು ಮನೆಯಲ್ಲಿ ಸಾಕುವಷ್ಟು ಸದೃಢರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಕಂಪ್ಲೀಟಾಗಿ ಸದೃಢವಾಗಿರೋದ್ರಿಂದ ಊರ್ನಾಲ್ಕೇನ್ ಕರ್ಮ ಏನ್ ಹೆಣ್ಮಕ್ಳಿಗೆ ಒಂದ್ ಮೂರ್ ನಾಲ್ಕಾದ್ರೆ ವೀಕ್ ಆಗ್ಬಿಡ್ತಾರೆ ಅನ್ನೋದ್ ಬಿಟ್ರೆ ಒಂದ್ ಡಜನ್ ಮಕ್ಳು ಮಾಡ್ಕೊಂಡ್ರು ಏನು ಸಮಸ್ಯೆ ಇಲ್ಲ ಅಷ್ಟ್ರ ಮಟ್ಟಿಗೆ ಸದೃಢಗೊಡ್ಸಿಲ್ವಾ ಹಿಂದೂ ಸಮಾಜವನ್ನ ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರೇನ್ ಸುಮ್ಮನೆನ್ರಿ ಏನೋ ಪಾಪ ವಯಸ್ಸಾದಾಗ ಹೇಳಿದಾರಪ್ಪ ಒಂದ್ ಸ್ಟೇಟ್ಮೆಂಟು ಎಲ್ಲ ಮಕ್ಳು ಮಾಡ್ಕೊಳ್ಳಿ ಅಂತ ಮಾಡ್ಕೊಳ್ಳಿ ಬೇಕಾದ್ರೆ ಮಾಡ್ಕೊಳ್ಳಿ ಬೇಡ ಅಂದ್ರೆ ಬಿಡಿ ಇಷ್ಟು ಗಟ್ಟಿಯಾಗಿ ಕಟ್ಟಿಲ್ವಾ ಹಿಂದೂ ಸಮಾಜವನ್ನ ಹಿಂದೂ ಯುವಕರನ್ನ ಹಿಂದೂ ಪಡೆಯನ್ನ ಏನಕ್ಕೆ ನೀವ್ ಇದಕ್ಕೆಲ್ಲ ಡಿಸ್ಟರ್ಬ್ ಆಗ್ತೀರಾ ಅಂತ ನಮ್ ಗಿಳಿಯರ್ ಬೇರೆ ಹೊಸತ್ ಶುರು ಮಾಡ್ಕೊಂಡಿದ್ದು ಆರಂಭದಲ್ಲೇ ನೀವ್ ಈ ರೀತಿಯಾಗಿ ಕಿರಿಕ್ ಮಾಡ್ಕೋಬಾರದು ಗಿಳಿಯಾರವ್ರೆ ಇಷ್ಟು ಒಳ್ಳೆ ಸಮಾಜ ಕಟ್ಟಿದ್ದಾರೆ ನಿಮ್ಮಂತ ಯುವಕರನ್ನ ಸಮಾಜಕ್ಕೆ ಕೊಡುಗೆ ಆಗಿ ಕೊಟ್ಟಿದ್ದಾರೆ ಅವರ ಬೆನ್ನಿಗೆ ನೀವು ನಿಲ್ಲೋದ್ರಲ್ಲಿ ತಪ್ಪಿಲ್ಲ ಆದ್ರೆ ಸರ್ಕಾರ ಉಳ್ ಹೋಗ್ಬಿಡತ್ತೆ ಈ ರೀತಿಯಾದ ಸ್ಟೇಟ್ಮೆಂಟ್ ಎಲ್ಲ ಹಾಕಿ ಕೆಣಕದ್ ಅಗತ್ಯ ಇದೆಯಾ ನಿಮ್ಮನ್ನು ಅವರನ್ನು ಕೂಡ ಒಳಗಡೆ ಹಾಕಿದ್ರೆ ಪಾಪ ನಮ್ಮ ಹಿಂದೂ ಸಮಾಜದ ಗಂಡ್ಮಕ್ಳು ಯಾರನ್ನ ಪ್ರೇರಣೆಯಾಗಿಟ್ಕೊಂಡು ಡಜನ್ ಮಕ್ಳನ್ ಮಾಡ್ಕೊಳ್ಳೋದು ಇಂಡಿಯನ್ ಕ್ರಿಕೆಟ್ ಟೀಮಿಗೆ ಎಲ್ಲ ಹಿಂದೂ ಫ್ಯಾಮಿಲಿನೂ ಫೈಟ್ ಮಾಡ್ಬೇಕಾಗತ್ತೆ ಆಮೇಲೆ ಏನಕ್ಕೆ ನಾವು ಆಡ್ತೀವಿ ನಾವು ಆಡ್ತೀವಿ ಅಂತ ಮೆನ್ನು ವಿಮೆನ್ ಅಲ್ಲಿ ನಮ್ದೇ ಕಾಂಪಿಟೇಷನ್ ಅಷ್ಟು ಮಟ್ಟಿಗೆ ಸದೃಢಗೊಳಿಸ್ಬಿಟ್ಟು ನೀವ್ ಇವತ್ ಹೀಗೆ ಹೇಳ್ತಿರಲ್ಲ ಸರಿ ಅದೇನೇ ಇರ್ಲಿ ನಾನು ಮೊನ್ನೆ ಇದಕ್ ಹೋಗಿದೆ ಹೋಗಿದ್ದೆ ಮಂಗ್ಳೂರ್ ಹೋಗ್ತಾ ಇದ್ದೆ ಹೋಗುವಾಗ ಓವರ್ ಮೇಲೆ ಹೋಗುವಾಗ ಗಿಳಿಯರ್ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ ನಿಮ್ಮ ಶುದ್ಧ ಸನ್ನಿಧಿಗೆ ಇದು ಅವಶ್ಯಕತೆ ಇದೆ ನಾನು ನಿಮ್ಗೊಂದು ಪ್ರಾಜೆಕ್ಟ್ ಸೂಚಿಸ್ತಾ ಇದ್ದೀನಿ ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರದ್ದು ಅದೇ ಕಲ್ಲಡ್ಕದಲ್ಲಿ ಬರುತ್ತಲ್ಲ ಫ್ಲೈ ಫ್ಲೈಓವರ್ ಮೇಲೆ ನಾವು ಹೋಗುವಾಗ ಈ ಕಡೆ ಪುತ್ತೂರಿಂದ ಹೋಗುವಾಗ ಲೆಫ್ಟ್ ಸೈಡ್ ಅಲ್ಲಿ ಶ್ರೀರಾಮ್ ಮಂದಿರ ಅವರದ್ದು ಅವರ ಏನೋ ಕಾಂಪ್ಲೆಕ್ಸ್ ಇದೆ ಮಳಿಗೆ ಇದೆ ವಾಣಿಜ್ಯ ಮಳಿಗೆ ಹಿಂದ್ಗಡೆ ಸ್ಕೂಲು ಮೇಲ್ಗಡೆ ನಮ್ಮ ದೇವರ ಪ್ರತಿಮೆ ಎಲ್ಲ ಇದೆ ಅದೆಲ್ಲ ತುಂಬಾ ಒಂಥರ ಕೊಳುಕಾಗಿದೆ ಪೇಂಟ್ ಆಗಿಲ್ಲ ಪಾಚಿ ಕಟ್ಕೊಂಡ್ಬಿಟ್ಟಿದೆ ಇಡೀ ಬಿಲ್ಡಿಂಗ್ ಫ್ಲೈಓವರ್ ಮೇಲೆ ಹೋಗುವಾಗ ತುಂಬಾ ಗಲೀಜು ಅನ್ಸತ್ತೆ ನ್ಯಾಷನಲ್ ಹೈವೇ ಅಲ್ವಾ ಒಂದ್ ಸ್ವಲ್ಪ ಗಮನ ಹರಿಸಿ ಹೋಗಿ ಸ್ವಲ್ಪ ಪೇಂಟ್ ಎಲ್ಲಾ ಮಾಡಿಸಿ ಕ್ಲೀನ್ ಆಗಿಡ್ಸಿ ಪಾಪ ಅವ್ರಿಗೆ ಏಜ್ ಆಗೋಯ್ತು ಕಾಣಿಸಿರಲ್ಲ ಅವ್ರ ಮಕ್ಳೆಲ್ಲ ಪಾಪ ಇನ್ನು ಅವ್ರದ್ಗೊಂದು ನಲ್ವ ಇಪ್ಪತ್ ಮಕ್ಳೇನೋ ಇರ್ಬೋದಲ್ಲ ಅವ್ರ ಫ್ಯಾಮಿಲಿಯಲ್ಲಿ ಮಕ್ಳು ಮೊಮ್ಮಕ್ಳೆಲ್ಲ ಹಿಂದೂ ಮಕ್ಳು ಅವರು ಕೂಡ ಬ್ಯುಸಿ ಇದಾರೆ ಅನ್ಸುತ್ತೆ ಗಿಳಿಯರ್ ನೀವು ಹೋಗಿ ಇದನ್ನ ಅವ್ರ ಗಮನಕ್ಕೆ ತಂದು ಫಸ್ಟ್ ಅಲ್ಲಿ ಶುದ್ಧ ಸನ್ನಿಧಿ ಒಂದು ಕಾರ್ಯಕ್ರಮದಲ್ಲಿ ನೀವು ಕಲ್ಲಡ್ಕಕ್ಕೆ ಬಂದು ಕಲ್ಲಡ್ಕ ರಾಮ ಮಂದಿರ ಏನಿದೆ ಅದನ್ನು ಫುಲ್ಲು ಕ್ಲೀನ್ ಮಾಡಿ ಬಟ್ರುದು ನಮ್ಮ ಪಟ್ಟರದು ಅವ್ರಿಗೆ ನೀವು ಸಹಕಾರ ಕೊಡ್ಬೇಕು ಮತ್ತೆ ಇನ್ನೇನು ವರಿ ಮಾಡ್ಕೋಬೇಡ್ರಪ್ಪ ನಾನು ಎಲ್ಲರಿಗೂ ಹೇಳಿದ್ದೀನಿ ನೋಡ್ರಿ ಹಿಂದೂಗಳೇ ನಮ್ ಸೌಜನ್ಯ ಅವ್ರಿಗೆ ನ್ಯಾಯ ಸಿಕ್ಕಿ ಆಲ್ಮೋಸ್ಟ್ ತರ್ಟಿನ್ ಇಯರ್ಸ್ ಆಗೋಯ್ತು ಹದ್ ವರ್ಷ ಆಗೋಯ್ತು ಅವತ್ತೆ ನಮ್ ಬಟ್ರು ಫುಲ್ ಹೋರಾಟ ಮಾಡಿ ಅತ್ಯಾಚಾರಿಗಳನ್ನ ಗಲ್ಗೇರ್ಸಿ ಎಲ್ಲ ಆಗೋಯ್ತು ಇಷ್ಟು ಸಂತೋಷದ ಒಂದು ವಾತಾವರಣದಲ್ಲಿ ನಾವು ಇವತ್ತು ಜೀವಿಸ್ತಾ ಇದ್ದೀವಿ ಯಾವುದೇ ಅಂಜಿಕೆ ಇಲ್ಲ ನಮ್ಮ ನಾವು ನಾವು ನಮ್ಮ ಮುಸಲ್ಮಾನರನ್ನೆಲ್ಲ ಅಲ್ಲೆಲ್ಲೋ ನಮ್ಮ ಜಿಲ್ಲೆಯ ಸೈಡಲ್ಲಿ ಇಟ್ಬಿಟ್ಟಿದ್ದೀವಿ ಬೇರೆ ಒಂದು ಚಿಕ್ಕದೊಂದು ಜಾಗ ಮಾಡಿ ಕಳಿಸ್ಬಿಟ್ಟಿದ್ದೀವಿ ಬರೀ ನಾವೇ ಇರೋದು ನಾವು ಹೋರಾಟ ಮಾಡಿ ಮಾಡಿ ಏನ್ ಸುಮ್ಮನೆನಾ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅಂತ ಹೇಳಿದ್ರೆ ನಾವು ದ್ವೇಷ ಗೀಷ ಎಲ್ಲ ಏನಿಲ್ಲ ಅವರು ಇರ್ಲಿ ಅಲ್ಲೆಲ್ಲಾದ್ರೂ ಒಂದು ಬದಿಯಲ್ಲಿ ಅಂತ ಬಿಟ್ಟಿದ್ದೀವಿ ನಾವು ಬರೀ ಹಿಂದೂಗಳೇ ಇರುವ ಈ ಜಿಲ್ಲೆಯಲ್ಲಿ ನಮ್ಮ ಕಲ್ಲಡ್ಕದಲ್ಲಿ ಕಟ್ಟಡ ಅದು ಕಲ್ಲಡ್ಕ ಪ್ರಭಾಕರ್ ಭಟ್ರು ಕಟ್ಟಿರುವ ಕಟ್ಟಡ ಕೊಳಕು ಪರಿಸ್ಥಿತಿಯಲ್ಲಿ ಕಾಣಿಸೋದು ಗಲೀಜ್ ಗಲೀಜಾಗಿ ಕಾಣಿಸೋದು ಅದು ಫ್ಲೈ ಓವರ್ ಮೇಲೆ ಹೋಗುವಾಗ ಆ ಬೆಟ್ಟಗಳ ನಡುವೆ ಬ್ಯೂಟಿಫುಲ್ ವ್ಯೂ ಬ್ಯೂಟಿಫುಲ್ ವ್ಯೂ ನಡುವೆ ನಮ್ಮ ದೇವರುಗಳು ಹಾಗೆ ಕಾಣಿಸ್ತಾ ಇರೋದು ನನಗೂ ಬೇಜಾರು ಅನ್ಸುತ್ತೆ ಆದಷ್ಟು ಬೇಗ ಆ ಗೋಪುರವನ್ನ ಆ ಕಟ್ಟಡವನ್ನ ಶುಚಿಗಳಿಸಿ ನನ್ನ ಕಡೆಯಿಂದ ನಿಮಗೆ ಒಂದು ಮನವಿ ಬೇಕಾದ್ರೆ ನಿಮ್ಮ ಗೂಗಲ್ ಪೇ ನಂಬರ್ ಹಾಕಿದ್ರೆ ನಾನು ನನ್ನ ಕೈಲಾದ ಒಂದು ಐನೂರ ಒಂದು ರೂಪಾಯಿಯಷ್ಟು ನಿಮಗೆ ಕಳಿಸ್ಕೊಡ್ತೀನಿ ವಸಂತ ಗಿಳಿಯಾರವ್ರೆ ದಯವಿಟ್ಟು ನಿಮ್ಮ ಶುದ್ಧ ಸನ್ನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಕಲ್ಲಡ್ಕದಲ್ಲಿ ನಮ್ಮ ಭಟ್ರ ಬಿಲ್ಡಿಂಗ್ ಒಂದು ದಯವಿಟ್ಟು ಶುಚಿಗೊಳಿಸಿ ಕೊಡಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತೇನೆ ಮತ್ತೆ ಮಕ್ಳು ತಾನೆ ಮಕ್ಳು ಮಾಡ್ಕೊಳ್ರೋ ಬೇಕಾದಷ್ಟು ಮಾಡ್ಕೊಳ್ಳಿ ಏನ್ ನಿಮಗ್ ಬಂದಿರೋದು ಮಕ್ಳು ಮಾಡ್ಕೊಳ್ಳೋದಕ್ಕೆ ಹ ಏನಾಗಿದೆ ನಿಮ್ಗೆಲ್ಲ ಅಷ್ಟು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ನಮ್ಮ ಹಿಂದೂ ಯುವಕರು ಎಲ್ಲ ಗಟ್ಟಿಯಾಗಿದ್ದಾರೆ ಒಬ್ಬರು ಕೂಡ ಜೈಲಲ್ಲೇ ಇಲ್ಲ ಮೊನ್ನೆ ನಮ್ಮ ಏನದು ಮಹೇಶ್ ವಿಕ್ರಮ್ ಹೆಗ್ಡೆ ಅವರು ಅವ್ರ ಪೋಷರ್ ಹಾಕಿದ್ರಲ್ಲ ಜೈಲಲ್ಲಿರೋರ್ನು ಎಲ್ಲಾರನ್ನೂ ಆಚೆ ಕರ್ಕೊಬಂದ್ಬಿಡ್ತೀನಿ ನಾನು ನಾ ನಾನ್ ಜೈಲ್ಗೆ ಹೋದ್ಮೇಲೆ ನನ್ಗೆ ಅರ್ಥ ಆಗಿದೆ ಅವ್ರ ಕಷ್ಟ ಎಲ್ಲ ಅಂತ ಈಗ ಅವ್ರನ್ನೂ ಕರ್ಕೊಂಡ್ ಬಂದ್ಬಿಟ್ಟು ಅವ್ರನ್ನೂ ಫುಲ್ಲು ಸದೃಢಗೊಡಿಸ್ಬಿಟ್ಟು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಗಟ್ಟಿ ಮಾಡ್ಬಿಡೋದು ಹಿಂದೂ ಸಮಾಜನ ಗಟ್ಟಿ ಮಾಡ್ಬಿಟ್ಟು ಮತ್ತೆ ಮಕ್ಕಳು ಮಾಡ್ಬಿಡೋದು ನಾವು ಇಡೀ ಕರ್ನಾಟಕ ಫುಲ್ಲು ನಮ್ಮ ಭಟ್ರು ಹಾಗೂ ನಮ್ಮ ಏನು ವಸಂತಗಿಳಿಯಾರ್ ಇವರ ನೇತೃತ್ವದಲ್ಲಿ ಹಿಂದೂ ಸಮಾಜವನ್ನು ಫುಲ್ ಗಟ್ಟಿ ಮಾಡಿ ಶುಚಿಗೊಳಿಸುವುದು ಶುಚಿನೂ ಗೊಳಿಸ್ತೀವಿ ನಾವು ಏನ ಏನಂತೀರಾ ಫ್ರೆಂಡ್ಸ್ ಎಲ್ಲ ಗೊತ್ತಾಯ್ತಲ್ಲ ಜಿಲ್ಲೆಯಲ್ಲಿ ಒಂದು ಹೆಣ್ಣು ಮಗುಗೆ ಕೂಡ ಅನ್ಯಾಯ ಆಗದಾಗೆ ನೋಡ್ಕೊಂಡಿದ್ದಾರೆ ಇವರೆಲ್ಲರೂನು ಇವರೆಲ್ರಿಗೋಸ್ಕರ ನಮ್ಮ ಒಂದು ಪ್ರಾರ್ಥನೆ ಇರ್ಲಿ ಇವರೆಲ್ಲೂ ಇನ್ನೂ ಗಟ್ಟಿ ಮುಟ್ಟಾಗಿರ್ಬೇಕು ಇದೇ ರೀತಿಯಾಗಿ ಯಾವ ಹೆಣ್ಣು ಮಗಳಿಗೂ ಎಲ್ಲೂ ಅನ್ಯಾಯ ಆಗದಂಗೆ ಕಾಪಾಡ್ಲಿಕ್ಕೆ ಇವರೆಲ್ಲ ಗಟ್ಟಿಯಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡೋಣ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸ್ಪೆಷಲಿ ನಮ್ಮ ಗಿಳಿಯಾರವ್ರಿಗೆ ಆದಷ್ಟು ಬೇಗ ತಲುಪ್ಸಿ ಯಾಕಂದ್ರೆ ಅಲ್ಲಿ ನಮ್ಮ ಕಲ್ಲಡ್ಕದಲ್ಲಿ ಕಟ್ಟಡ ಕಾಯ್ತಾ ಇದೆ ಇವ್ರು ಹೋಗಿ ಶುಚಿಗೊಳಿಸಲೇಬೇಕು ದಯವಿಟ್ಟು ಅವ್ರ ಗಮನಕ್ಕೆ ತನ್ನಿ ಅಂತ ಹೇಳ್ತಾ ಡೋಂಟ್ ಫಾರ್ ಟು ಸಬ್ಸ್ಕ್ರೈಬ್ ಮೈ ಯೂಟ್ಯೂಬ್ ಚಾನೆಲ್ ಶೈಲಜಾ ಅಮರ್ನಾಥ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಥ್ಯಾಂಕ್ ಯು ಫ್ರೆಂಡ್ಸ್